ಅದ್ಭುತವಾದಂತಹ ಜಾನಪದ ಕಲಾವಿದರು ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು ಜೀ ಕನ್ನಡ ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಅವರು
ಅಣ್ಣ.
ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಾಕ ಬಂದಿಯೇನ ಏ ವಾಣಿ?
ಏಯ್!
ಇವತ್ ನಿನ್ನ ಮಗಕ್ಕೆ ಯಾವ ರೊಕ್ಕ ಕೊಡ್ತಾ ನಾನು ನೋಡ್ತೇನ ಏ ವಾಣಿ.
ಹಲೋ ಸುನೋ ಬೇಟಾ, ಅದು ನನ್ನ ಹತ್ರ ಫೋನ್ ಪೇ ಒಳಗ್ ದುಡ್ಡಿದೆ, ಕ್ಯಾಶ್ ತಂದಿಲ್ಲ ಕಣೋ.
ಇವತ್ ನಿನ್ನ ಮಗಕ್ಕೆ 1 ರೂಪಾಯಿ ಹುಟ್ಟುವುದಿಲ್ಲ ಏ ವಾಣಿ. ಅಜ್ಜ ಲುಂಗಿ ಮ್ಯಾಲೆ ಬಿಸಿ.
ಏನಂದ್ರೆ ನಾನು ಇವತ್ತು ತೆಲುಗಿಗೆ ಯಾಕೆ ಬಂದಿದ್ದೀನಿ ಅಂತಂದ್ರೆ, ನಾನೊಂದು ಕಂಪನಿ ಶುರು ಮಾಡಿದ್ದೀನಿ. ನನ್ ಯೂಟ್ಯೂಬ್ ಚಾನಲ್ ಇದೆ ಒಂದು, ಯಾರಿಗಾದ್ರೂ ಗೊತ್ತಾ? ಎಷ್ಟ್ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಿ? I love you ಕಣ್ರೋ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ಲಿ ಅಂತ ಇವತ್ತು ತೆಲುಗಿಗೆ ಬಂದಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ನಾನು ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಅದಕ್ಕೆ ಒಬ್ರು ಮ್ಯಾನೇಜರ್ ಬೇಕಾಗಿದೆ ಅಣ್ಣ. ಆ ಮ್ಯಾನೇಜರ್ಗೆ ಇಂಟರ್ವ್ಯೂ ತಗೊಳ್ಳೋಣ ಅಂತ ಬಂದಿದ್ದೀನಿ. ಆ ಮ್ಯಾನೇಜರ್ ಯಾರಾದ್ರೂ ಸಿಗ್ತೀರಾ ತೆಲುಗಿಯಲ್ಲಿ? ಯಾರಾದ್ರೂ ಬರ್ತೀರಾ ಇಂಟರ್ವ್ಯೂ ಮಾಡಕ್ಕೆ? ಬರ್ತೀರಿ? ಗಿಲ್ಲಿ ಬರ್ತಾನಾ? ಗಿಲ್ಲಿಗೆ ನಾನು ಯೂಟ್ಯೂಬ್ ಚಾನಲ್ ಕೊಟ್ರೆ ಅವ್ನು ನಮ್ಮ ಮ್ಯಾನೇಜರ್ ಆಗಲ್ಲ, ಯೂಟ್ಯೂಬ್ ಚಾನಲ್ ಓನರ್ ಆಗ್ಬಿಡ್ತಾನೆ. ಅದಕ್ಕೆ ಅವ್ನು ಬೇಡ, ನಾವು ಬೇರೆ ಯಾರನ್ನಾದ್ರೂ ಹುಡ್ಕಣ. ಯಾರಾದ್ರೂ ಬರ್ತಾರಾ ಅಂತ ನೋಡ್ತಾ ಇದ್ದೀನಿ, ನೋಡೋಣ ಯಾರು ಬರ್ತಾರೆ ಅಂತ ಅನ್ಬಿಟ್ಟು. ಅಲ್ಲ, ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದ್ರೂ ಬರ್ತಾರಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಡ್ವರ್ಟೈಸ್ಮೆಂಟ್ ಕೊಟ್ಟು 5 ದಿನ ಆಯ್ತು, ಒಬ್ ನನ್ ಮಗನೂ ಬಂದೇ ಇಲ್ವಲ್ಲ ಅಂತ.
ನಮಸ್ಕಾರ ಅಣ್ಣ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಿನ್ಯಾಗ 90 ಕುಡಿದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳತಿ, ಅದಕ್ಕಿಂತ
ಏ ಯಾವನ ಅವ್ನ್ ಲೇ, ಕಣ್ಣಲ್ಲೇನ್ ಎಂ ಎಂ ಎಲ್ ಕೊಂಡ್ ಸಗಣಿ ಹಾಕ್ತವೇನಲ್ಲೇ? ಇಷ್ಟು ದೊಡ್ಡ ರೋಡಲ್ಲಿ ಇಷ್ಟು ದೊಡ್ಡ ವ್ಯಕ್ತಿ ನಿಂತಿದ್ದೀನಿ, ಕಣ್ ಕಾಣಿಸಲ್ವೇನ ನಿನ್ಗೆ?
ಇಷ್ಟು ದೊಡ್ಡ ರೋಡ್ನಾಗ ಇಟ್ಟು ದೊಡ್ಡ ಗಂಡಸ್ ನಡ್ಕೊಂಡು ಬರತ್ತಾನು, ಸೈಡ್ ಸರಿಬೇಕು ಮ್ಯಾನರ್ಸ್ ಇಲ್ಲ ನಿನಗ?
What nonsense. ನಾನ್ ಯಾರು ಗೊತ್ತೇನಮ್ಮ?
ನೀ ಯಾರಾದ್ರೂ ನನಗೇನ್? ನಮ್ಮ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ, ಪಗಾರ ಬೇರೆ.
ಏಯ್, ಇನ್ಸಲ್ಟ್ ನನ್ಗೆ ಇನ್ಸಲ್ಟ್. ಏ, ಪಗಾರ್ ಕೊಡೋ ಮ್ಯಾನೇಜರ್ ಇದ್ದೀನಮ್ಮ ನಾನು. ನಾನು ಈ ನಂದು ಯೂಟ್ಯೂಬ್ ಚಾನಲ್ ಓನರ್, ನಾನು ಬಾಯ್ ಬಡ್ಕಿ ಯೂಟ್ಯೂಬ್ ಚಾನಲ್ ಓನರ್.
ಯಾವ್ದೋ ಕಿತ್ತೋಗಿರೋ ಬಾಯ್ ಬಡಿಕೆ ಯೂಟ್ಯೂಬ್ ಚಾನಲ್ ಇಟ್ಗೆ.
ಏಯ್,
ಮೇಡಮ್, ಬಾಯ್ ಬಡಿಕೆ ಯೂಟ್ಯೂಬ್ ಚಾನಲ್ ನಿಮ್ ಮೇಡಮ್ ನಮಸ್ಕಾರ ಮೇಡಮ್.
ಹೌದು ಹೌದು. ಕಾಲ್ಗೆಲ್ಲ ಬಿಡ್ಬೇಡ ಬ್ರಾ, ಪರವಾಗಿಲ್ಲ. ಏನಾಯ್ತು?
ನಿಮಗೆ ನಮಸ್ಕಾರ ಮಾಡ್ತಾನೆ, ಕಾಲ್ ಕೆರ್ಸಾತೈತಿ ಇಲ್ಲಿ.
ಅಯ್ಯ ನನ್ನ ಮಗನೇ, ಯಾರೋ ನೀನು?
ನಾ ಇಲ್ಲಿ ಇಂಟರ್ವ್ಯೂ ಕೊಡಕ್ ಬಂದೇನ್ರಿ.
You giving interview?
Yeah yeah yeah
ಅರೆ ಬೇ ಸಾಲೆ ಬೇಟಾ, ಜಾ ಚಲ್ ಪಾನಿಪುರಿ ಕಾಕೆ ಸೋಜಾ.
you job a bloody petrol pump.
You job a bloody lipstick, you job a bloody makeup.
ಏ ಇವ್ನು ಯಾರು? ಇವ್ನು ನನ್ನ ಮೇಕಪ್ ಅಂತ ಲೈ ಕುಡುಕನ ನಮ್ಮ ಮಗನೇ.
ಏ
ಕುಡುಕಂಡ್ ಬಂದ್ಬಿಟ್ರೆ ನೀ ಅಂತ ಕುಡುಕ್ ನನ್ನ ಮಕ್ಳಿಗೆಲ್ಲ ಇಂಟರ್ವ್ಯೂ ಬೇರೆ ತಗೋತಾರೆ. ವಾಗಲೈ.
ಕುಡ್ಕ ಅನ್ನಂಗಿಲ್ಲ, ಮದ್ಯಪಾನ ಪ್ರಿಯರು ಅನ್ಬೇಕು.
ಯಾಕೆ? ಯಾವ ಪ್ರಿಯರು?
ಮದ್ಯಪಾನ ಪ್ರಿಯರು ಅನ್ಬೇಕು. ಹೆಂಗ ನಮ್ಮ ಸಂಘದವ್ರ?
ಪ್ರಿಯನ್ ಲವ್ ಮಾಡಿದ್ದಾಯ್ತು, ಲಾವಣ್ಯನ್ ಲವ್ ಮಾಡಿದ್ದಾಯ್ತು, ಯಾರು ಸಿಗ್ಲಿಲ್ಲ ಅಂತ ಇವಾಗ ಮದ್ಯಪಾನನೂ ಲವ್ ಮಾಡಕ್ ಶುರು ಮಾಡ್ಬಿಟ್ರ ನೀವುಗಳು?
ಹೌದು.
ಏ ನಿನ್ನಂತ ಕುಡುಕ್ ನನ್ ಮಕ್ಳಿಗೆಲ್ಲ ಕೆಲಸ ಕೊಡಕ್ ಆಗಲ್ಲಮ್ಮ. ಏನ್ ಮಾಡ್ತೀಯೋ ನೀನ್ ನನ್ನ ಇಂಟರ್ವ್ಯೂ ಚಾನಲ್, ನನ್ನ ಚಾನಲ್ಗೆ ಬಂದ್ ನೀನು?
ಏನ್ ಹೇಳ್ತೀರ ಅದೆಲ್ಲ ಮಾಡ್ತೀನಿ.
ಏನು ಮಾಡಕ್ಕಾಗಲ್ಲ ನೀನು. ನೀನಂತ ಕುಡುಕ್ರಿಗೆ ಕೆಲಸ ಮಾಡಕ್ಕಾಗಲ್ಲ. ಯಾಕೆ ಕುಡಿತೀಯ ಫಸ್ಟ್ ಆಫ್ ಆಲ್ ನೀನು?
ಅಲ್ಲ, ಅವ್ರು ಯಾಕೆ ಮಾರ್ತಾರ್ರಿ?
ಅವ್ರ ಲಾಭ ಆಗ್ಲಿ ಅಂತ ಮಾರ್ತಾರಪ್ಪ.
ಹ್ಞೂ, ಅವ್ರ ಲಾಭ ಆಗಲ್ಲ ಅಂತ ನಾವು ಕುಡಿತೀವಪ್ಪ.
ಲೇ ಹಿಂಗ್ ಕುಡಿತಾ ಇದ್ರೆ ಎಂಟಿ ಮಕ್ಳನ್ನ ಹೆಂಗ್ ಸಾಕ್ತೀಯ ಅಂತ? ಬೀದಿಗೆ ಬರಕಲ್ವಾ ಎಂಟಿ ಮಕ್ಳು?
ಏ, ಅವ್ರೇನ್ ಬೀದಿಗೆ ಬರಂಗಿಲ್ರಿ, ಆಲ್ರೆಡಿ ಬೀದ್ಯಾಗ ಅದಾರ.
ಯಾಕೆ? ಆ
ಆಧಾರ್ ಕಾರ್ಡ್ ತೋರ್ಸೋೈತಿ, ಹೋಗುದೈತಿ. ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಬಂದಾರ ನೋಡ್ರಿ ಇಲ್ಲಿ.
ಕೆಲ್ಸ ಏನ್ ಮಾಡ್ತೀಯ ನೀನು?
ಕೆಲ್ಸ ಇಲ್ಲೇ ಹುಡುಕುದು.
ಸಂಸಾರ ಹೆಂಗೋ ಸಾಧಿಸ್ತೀಯ? ಮದ್ವೆ ಆಗಿದ್ಯಾ ನಿಂಗೆ?
ಓ
ಹೆಂಡತಿ ಮಕ್ಳನ್ನ ಹೆಂಗ್ ಸಾಕ್ತೀಯಾ?
ಏನ್ರಿ ಮೇಡಮ್ ಅವ್ರ, ದಿನ
ಹಾ
15 ಬಾಟ್ಲೆ ಕುಡಿತೀನಿ.
ಹೌದನೇ ಇದು ಬಾಟ್ಲು?
15 ಬಾಟ್ಲೆ, ಒಂದು ಬಾಟ್ಲೆಕ ಗುಜ್ರಿ ಅವಂಗ 2 ರೂಪಾಯ್ದಂಗ ಕೊಡ್ತೇನ.
ಹಾ ಹಾ ಹಾ
15 ಬಾಟ್ಲೆಗೆ ಎಷ್ಟಾತ?
2 ರೂಪಾಯಿ ಹಂಗೆ 15 ಬಾಟ್ಲಿಗೆ 30 ರೂಪಾಯಿ ಆಯ್ತು.
30 ರೂಪಾಯಿ ಆಯ್ತು. ಗೋರ್ಮೆಂಟ್ದಾರ 1 ರೂಪಾಯಿ ಕಿಲೋ ಅಕ್ಕಿ ಕೊಡ್ತಾರ.
ಹಾ
ಸಾಕಲ್ಲ ಅವ್ನವ್ನು ಬದಕಾಕ.
ಹಾ
ಇನ್ನೇ ಬೇಕು, ಹೆಂಡತಿ ಮಕ್ಳು ಆರಾಮಾಗಿರ್ತಾರ. ಜೊತೆಗೆ ಎರಡೆರಡು ಆಯಿ 2-2 ಸಾವಿರ ರೂಪಾಯಿ ಬಂದಾವು. ನಮ್ಮ ಆಯಿ ಕಿಲ ಕಿಲ ನಗ್ತಾಳಲ್ಲ.
ಅಲ್ಲಲ್ಲೇ ಎಣ್ಣೆ ಯಾಕೆ ಕುಡಿತೀರಾ ಅಂತ?
ಹಾ
ಎಣ್ಣೆ ಕುಡಿಯೋದ್ರ ಬದಲು ಹಾಲು ಹಾರ್ಲಿಕ್ಸ್ ಕುಡಿಬೋದಲ್ವಾ? ಹಾಲು ಹಾರ್ಲಿಕ್ಸ್ ಕುಡಿದ್ರೆ ನಮ್ಮ ತರ ಹೆಣ್ಮಕ್ಳ ತರ ಶಕ್ತಿಯಾಗಿರ್ಬೋದಪ್ಪ.
ಮೇಡಮ್, ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಕೇಳ್ತೀಯಲ್ಲ, ಕೇಳ ನಮ್ಮೆಲ್ಲ ಹೆಣ್ಮಕ್ಳನ್ನು ಕೇಳು. ದಿನಾ ರಾತ್ರಿ ಆಯ್ತು ಅಂದ್ರೆ ಒಂದು ತಟ್ಟೆಗೆ ಹಾಲು ಬಿಡ್ಕೊಂಡು ಗೊಟ್ಟ ಗೊಟ್ಟ ಕುಡ್ದ ಮಕ್ಕಳದು. ಅದಕ್ಕೆ ಎಲ್ಲರೂ ಶಕ್ತಿಯಾಗಿದ್ದಾರೆ.
ಹಂಗಾರೆ ನಿಮ್ ಶಕ್ತಿ ಭಾಳ ಐತಿ.
ಆಬ್ವಿಯಸ್ಲಿ.
ಎಷ್ಟು ಲೀಟರ್ ಕುಡಿತೀರಿ?
1 ಲೀಟರ್ ಕುಡಿತೀನಿ ನೋಡು.
ಹಂಗಾರೆ ಶಕ್ತಿ ಭಾಳ ಐತಿ ನಿಮಗ.
ಆಬ್ವಿಯಸ್ಲಿ.
ಹಂಗಾರ ಕಂಬ ಅಲ್ಲಿ ಏಡ್ಸ್ರಿ.
ಹಾ ಏ
ಜಾ ಬೇ ಜಾ, ಹೋಗು ಬೂಬುನಿ ಹೋಗ.
ಏಯ್ ಅದಂಗಾಗುತ್ತೆ?
ಅಲ್ಲಿ ಎಡ್ಸಕ್ಕಾಗಿಲ್ಲ.
ಹಾ
ಹಾಲು ಕುಡಿದ್ರೆ ಎಲ್ಲಿ ಕಂಬ ಅಲ್ಲಿ ಎಡ್ಸಕ್ಕಾಕೈತಿ?
ಹಾ ಹಾ
90 ಕುಡಿ, ಸೋಮ್ ಹಿಂಗ್ ತಿರುಗಿ ನೋಡ, ಕಂಬ ತನ್ನಿನ ತಾನ ಅಲ್ಲಾಡ್ತೈತಿ.
ನನ್ನ ಮಗನೇ 90 ಕುಡಿದ್ರೆ ಕಂಬ ಅಳ್ಳಾಡ್ತತೆ ಅಂತೇಳಿ 90 ಕುಡಿದ್ರೇನೆ ಒಳ್ಳೇದು ಅಂತ ನನಗೆ ಪಾಠ ಮಾಡಕ್ ಬರ್ತಾ ಇದೀಯ ನೀನು?
ಹೌದು
ನೀನಂತ ಕುಡುಕ್ ನನ್ನ ಮಕ್ಕಳಿಂದ.
ಮೇಡಮ್ ಅವ್ರ, ಕುಡಕ ಅನ್ನಂಗಿಲ್ಲ.
ಲೇ ಯಾಕೆ
ಮೊದಲ ನಮ್ಮ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ.
ಲೆಕ್ಕ ಬೇರೆ.
ನೀನು ಎಷ್ಟು ಬುದ್ಧಿವಂತ ಅಂತ ನನಗೆ ಹೆಂಗೋ ಗೊತ್ತಾಗ್ಬೇಕು. ನನ್ನ ಚಾನೆಲ್ ಮ್ಯಾನೇಜ್ ಮಾಡಕ್ ಬರುತ್ತಾ ನಿಮ್ಗೆ?
ನಿಮ್ ಬರ್ತೈತೆ, ಚೆಕ್ ಮಾಡ್ರಿ.
ಚೆಕ್ ಮಾಡ್. ಇವ್ ಎಷ್ಟು ಬುದ್ಧಿವಂತ ಅಂತ ಚೆಕ್ ಮಾಡೋಣ ಸ್ವಲ್ಪ. ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಲೆ.
ಹೇಳ್ರಿ ಮೇಡಮ್.
ಗಂಡ ಬೇರುಂಡ ಅಂದ್ರೆ ಏನು?
ಗಂಡ ಗಂಡ ಬೇರುಂಡ.
ಬೇರುಂಡ. ಹಾ.
ಗಂಡ ಬೇರುಂಡ ಅಂದ್ರ ಹೆಂಡತಿ ಜೊತೆ ಜಗಳಾಡಿದ ಗಂಡ ಬ್ಯಾರೆ ಮನೆಗೆ ಹೋಗಿ ಊಟ ಮಾಡೋದಕ್ಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರುಂಡ.
ಹಾ. ಹಾ? ಡೋರ್ ಡೆಲಿವರಿ ಅಂದ್ರೆ ಏನು?
ಏನು door?
Door delivery.
Door delivery.
ಹಾ.
ಡೋರ್ ಡೆಲಿವರಿ ಅಂದ್ರೆ You know pregnant women, ಬಸ್ರಿ ಹೆಂಗಸು, ಬಸ್ರಿ ಹೆಂಗಸು ಹೆರಿಗೆ ಬ್ಯಾನಿ, ಯವ್ವ ಹೆರಿಗೆ ಬ್ಯಾನಿ ತಾಳಾರ್ದ ದವಾಖಾನೆಗೆ ಹೋಗುವಾಗ ಡೋರ್ದಾಗ ಡೆಲಿವರಿ ಆಗೋದಕ್ಕೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ. I know. ಯಾ. ಹಾ. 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 ಇವು ಯಾರಲ್ಲಿ ಉಲ್ಟಾ ಪಲ್ಟಾ ಹೇಳಕತ್ತ? ಏಯ್, 1947 ಆಗಸ್ಟ್ 15ನೇ ತಾರೀಕು ಏನಾಗಿತ್ತಲೇ?
ಏನಾಗಿತ್ತ ಅವನ ಕೇಳೋ ಹೋಗು, ನನ್ನೇನು ಕೇಳ್ತಿ?
ಆ?
ಯಾವತ್ತರ ಹುಟ್ರಿಕಿಲ್ಲ ನಾ.
ಲೇ, 1947 ಆಗಸ್ಟ್ 15 ನಮಗ್ ಸ್ವಾತಂತ್ರ್ಯ ಸಿಕ್ಕಿದ ದಿನ ಕಣೋ.
ಹೌದು ಸಿಕ್ಕಿದ್ದ, ನಾ ಮಕ್ಕೊಂಡಿನಿ ಅವತ್ತು.
ಹಾ. ನಿನ್ನಂತ ನನ್ನ ಮಕ್ಳಿಗೆಲ್ಲ ನಾನು ಕೆಲಸ ಕೊಡಕ್ಕಾಗಲ್ಲಮ್ಮ, ಬರ್ತೀನಿ ನಾನು.
ಓ ಹಲೋ ಮೇಡಮ್ ಅವ್ರ, ನೀ ಎಷ್ಟು ಬ್ರಿಲಿಯಂಟ್ ಇದೆ ಚೆಕ್ ಮಾಡ್ಬೇಕನ.
ಆ. ಹಾ. <laughs> ಇವ ನನ್ನನ್ನು ಟೆಸ್ಟ್ ಏ ಆಸ್ಕ್ ಬೇ, ಕೇಳು.
ಮೇಡಮ್ ಅವ್ರ, ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ.
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಆನಿಗೆ ಹೊಟ್ಟೆ ಹಸ್ತಿಲ್ಲ ಅದಕ್ಕ.
ಆನೆಗೆ ಹೊಟ್ಟೆ ಹಸಿರ್ತೈತಿ, ಆದ್ರೂ ತಿನ್ನಂಗಿಲ್ಲ ಯಾಕ?
ಅದಕ್ಕೆ ನಿನ್ನಂಗೆ ಕಾಂಚಲಿ ಅದಕ್ಕ.
ಅದಕ್ಕೆ ಗಾಂಚಲಿ ಇರಂಗಿಲ್ಲ, ಆದ್ರೂ ತಿನ್ನಂಗಿಲ್ಲ ಯಾಕ?
ಗೊತ್ತಿಲ್ಲ.
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ದು ಅದಕ್ಕ.
ನೈಸ್ ಕಣೋ, ವೆರಿ ನೈಸ್. ನಾನು ಇನ್ನೊಬ್ರನ್ನ ಇಂಟರ್ವ್ಯೂ ಮಾಡ್ತೀನಿ, ಬರ್ತೀನಿ.
ಹಲೋ.
ಏನು?
ಬಾ ಬಾ.
ಕ್ಯಾ ಬಾ?
ಇನ್ನೊಂದು ಪ್ರಶ್ನೆ.
ಅವರೇ ಕ್ವಶನ್ ಬೋಲು.
ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ. ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ,
ಇವ ಯಾರಲ್ಲೇ ಇವ ಹುಚ್ಚದ?
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಯಾಕ ಹುಚ್ಚಿದೇನ? ಕೇಳಿದ ಕ್ವಶನ್ ಫಸ್ಟ್ ಕೇಳ್ತೀಯಲ್ಲ, ಅದೇ ಆನೆ ಪ್ಲಾಸ್ಟಿಕ್ ಇಂದ ಐತೆ ಅದಕ್ಕ.
ಇಲ್ಲ, ಬಾಳೆಹಣ್ಣು ಪ್ಲಾಸ್ಟಿಕ್ದು ಅದಕ್ಕ.
ಮತ್ತೆ ಯಾರ್ರಿ ಇವ? ಆಯ್ತಪ್ಪ, ಬರ್ತೀನಿ.
ಮೇಡಮ್ ಅವ್ರ, ಇನ್ನೊಂದು ಪ್ರಶ್ನೆ.
ಏನು?
ಒಂದ್ ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ.
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ,
ಯಾಕ? ಆನೆ ಬಾಳೆಹಣ್ಣು ಎರಡು ಪ್ಲಾಸ್ಟಿಕ್ ಇಂದ ಅದಕ್ಕೆ.
ಎರಡು ಒರಿಜಿನಲ್ ಇರ್ತಾವ, ಆದ್ರೂ ತಿನ್ನಂಗಿಲ್ಲ.
ಗೊತ್ತಿಲ್ಲ.
ಯಾಕಂದ್ರೆ ಬಾಳೆಹಣ್ಣು ನಿಮ್ಮ ಟಿವಿಯಾಗ ಇರ್ತೈತಿ, ಆನೆ ನಮ್ಮ ಟಿವಿಯಾಗ ಇರ್ತೈತಿ, ಅದಕ್ಕ. ಅವು ಏನು ತಿಳಿದಾಳ, ತೆಲುಗು ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ.
ತೆಲುಗಿ ಹುಡುಗರ ಸುದ್ದಿ, ಈ ತೆಲುಗಿ ಹುಡುಗರಿಗೆಲ್ಲ ನಿನ್ನಂಗೆ ಉಲ್ಟಾ ಪಲ್ಟಾ ಕ್ವಶನ್ ನಾನು ಕೇಳ್ತೀನಿ, ಹೇಳೋ ನೋಡೋಣ.
ಹೇಳ್ರಿ.
ಈಗ ಒಂದು ಹ್ಯಾಂಡಲ್ ಇರುತ್ತೆ, ಎರಡು ಚಕ್ರ ಇರುತ್ತೆ, ಅದು ಕಿಲಿ ಹಾಕಿ ಕ್ಲಿಕ್ ಅಂತ ತಿರುಗಿಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ, ಏನದು?
ಹ್ಯಾಂಡಲ್, ಹಾ, ಅಟ್ಟು ಗೊತ್ತಿಲ್ಲ. ಬೈಕ್ ಬೈಕ್
ಏ, ಅದು ಬೈಕ್ ಅಂತ ನನಗೂ ಗೊತ್ತು, ಮುಂದೆ ಕೂತು ಮಂದಿಗೂ ಗೊತ್ತು. ಅದೇನ್ ಹೀರೋ ಹೋಂಡಾ ಬೈಕಾ, ಪಲ್ಸರ್ ಬೈಕಾ, ಯಮಾ ಬೈಕಾ? ಹೆಸರು ಹೇಳಮ್ಮ, ಹೆಸರು.
ಹೆಸರು ಹೇಳ್ಬೇಕು ಸಾರಿ.
ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್.
ಈಗ 4 ಚಕ್ರ ಇರುತ್ತೆ, ಒಂದು ಸ್ಟೇರಿಂಗ್ ಇರುತ್ತೆ, ಕೀ ಹಾಕಿ ತಿರುಗಿಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ, ಅದೇನು?
ಹ್ಮ್. ಹ್ಮ್. ಎಟ್ಟು ಗೊತ್ತಿಲ್ಲ. ಕಾರ ಕಾರ
ಅದು ಕಾರ್ ಅಂತ ನನಗೂ ಗೊತ್ತು, ಇಲ್ಲಿ ಮುಂದೆ ಕೂತಿರೋ ದೊಡ್ಡ ದೊಡ್ಡ ಮಂದಿಗೂ ಗೊತ್ತು. ಅದೇನ್ ಸ್ವಿಫ್ಟ್ ಕಾರ, ಬಲೇನಾ ಕಾರ? ಹೆಸರು ಹೇಳಮ್ಮ, ಹೆಸರು.
ಹೆಸರು ಹೇಳ್ಬೇಕು ಮೇಡಮ್ ಅವ್ರ. ಸಾರಿ
ಹಾ, ಹಂಗ್ ಬಾ ದಾರಿಗೆ ಹೋಗು.
ಮೇಡಮ್ ಅವ್ರ, ಬರ್ರಿ ಇಲ್ಲಿ.
ಏನು ಏನ್ ಶರಣಾದ ಅವನು, ಇರ್ಲಿ, ಕಾಲಿಗೆಲ್ಲ ಬೀಳ್ಬೇಡ ಬಿಡು.
ಈಗ ಮನಿ ಮುಂದೆ ಹೊಗೆ ಹಾಕಿರ್ತಾರ್ರಿ, ವಿಭೂತಿ ಪಟ್ಟ ಬಳದಿರ್ತಾರ, ಮುಗುಣಿಯಾಗಿ ಎರಡು ಹಳ್ಳಿ ತುರುಕಿರ್ತಾರ, ಹೊರಗೆ ಮಂದಿ ಪಟಾಕ್ಷಿ ಹಾರಿಸ್ತಿರ್ತಾರ.
ಹಾ ಹಾ ಹಾ
ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಬೆಂಗಳೂರಿಂದ ಯಾಕೆ ಬಂದಿ ಓ ನನ್ನ ಅಪ್ಪ ಪಾಪ ಅಳ್ತಿರ್ತಾರ್ರಿ. ಮುಗುಣ್ಯಾಗ ಹಳ್ಳಿ ಕೊಡಿಸಿ ಅಗಳಿ ಗಡ್ಡಿ ಕೊಡಿಸಿ ಗೂಟಕ್ಕೆ ಶೆಟಿಸ್ ಕುಣ್ಸಿರ್ತಾರ. ಏನದ?
ಅಷ್ಟು ಗೊತ್ತಿಲ್ಲ ಹೆಣ ಅಲ್ಲೇ ಅದು, ಹೆಣ.
ಹಾ, ಹೆಣ ಅಂತ ನಂಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ, ಮುಂದೆ ಕೂತು ಮಂದಿಗೂ ಗೊತ್ತೈತಿ. ಆ ಹೆಣ ನಿಮ್ಮ ಅಪ್ಪ ಅಂದೋ, ನಿಮ್ಮ ಅವ್ವ ಅಂದೋ, ನಿಮ್ಮ ಕಾಕ ಅಂದೋ, ನಿಮ್ಮ ದೊಡ್ಡಪ್ಪಂದೋ, ನಿಮ್ಮ ಚಿಕ್ಕಪ್ಪಂದೋ, ಹೆಸರು ಹೇಳಿ, ಹೆಸರು ಬಾಂದಳ ಅವು. ನಮ್ಮ ತೆಲುಗು ಹುಡುಗರು ಸುದ್ದಿ ಬಂದ್ರ ಲೆಕ್ಕ ಬೇರೆ.
ಇಲ್ಲ ಇಲ್ಲ, ನೀನ್ ಬ್ರಿಲಿಯಂಟ್ ಅಂತ ಗೊತ್ತಾಯ್ತು.
ಯಾರಿಗೂ ಅಂಜು ಮಗಲ್ನ.
ಆಯ್ತು.
ಮೇಡಮ್ ಅವ್ರ, ನನ್ನ ಮುಂದೆ ನಿಂತು ಮಾತಾಡಕ ಗೋಪಾಲ್ ಇಂಚಿಗರ್ನ ಎದುರ್ತಾರ.
ಯಾಕೋ?
ನನ್ನ ಮುಂದೆ ನಿಂತು ಮಾತಾಡಕ ನಮ್ಮ ಕಮಿಟಿ ಮಂಜಣ್ಣನ ಹೆದರ್ತಾನ.
ಯಾಕೆ?
ನನ್ನ ಮುಂದೆ ನಿಂತು ಮಾತಾಡಕ ಮುಂದೆ ಕೂತು ಮಂದಿ ಹೆದರ್ತೈತಿ.
ಯಾಕ್ರಣ?
ನನ್ನ ಮುಂದೆ ನಿಂತು ಮಾತಾಡಕ ಗಿಲ್ಲಿನ ಹೆದರ್ತಾನ.
ಯಾಕೋಗಿಲ್ಲಿ?
ನನ್ನ ಮುಂದೆ ನಿಂತು ಮಾತಾಡಕ ಗಗನನ ಹೆದರ್ತಾಳ.
ಯಾಕೆ ಗಗನ?
ನನ್ನ ಮುಂದೆ ನಿಂತು ಮಾತಾಡಕ ಇಡೀ ಮಂದಿ ಹೆದರ್ತೈತಿ.
ಏಯ್ ಮುಚ್ಕೊಂಡು ಯಾಕೆ ಅಂತ ಹೇಳಲೇ.
ಯಾಕಂದ್ರ ಬಾಯಿ ವಾಸ ಬರ್ತೈತೆ ಅಂತೇಳಿ.
ಹಾ
ಮೇಡಮ್ ಅವ್ರ, ಮೊನ್ನೆ ನನ್ನ ಎದುರಿಗೆ ಹುಲಿ ಬಂದಿತ್ತು.
ಹಾ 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 ಹಾ.
ನಾನು ಹುಲಿ ಎದುರಿಗೆ ಹೋದ್ನಿ, ಹುಲಿ ಕಣ್ಣು ಕಿಸಿತ್ತು, ನಾನು ಕಣ್ಣು ಕಿಸಿದ್ನಿ. ಹುಲಿ ಬಲಗೈ ಎತ್ತಿತ್ತ, ನಾನು ಬಲಗೈ ಎತ್ತೀನಿ. ಹುಲಿ ಎಡಗೈ ಎತ್ತಿತ್ತ, ನಾನು ಎಡಗೈ ಎತ್ತೀನಿ. ಇನ್ನೇನು ಹುಲಿ ಬಂದ್ ನನ್ನ ಮೇಲೆ ಜಿಗಿತು.
ಏನಾಯ್ತು?
ಟಿವಿ ರಿಮೋಟ್ ಆಫ್ ಮಾಡಿನಿ.
ಯಪ್ಪ, ಹುಲಿ ಎಲ್ಲಿ ಬಂದಿತ್ತು?
ಟಿವ್ಯಾಗ ಯಾರಿಗೂ ಅಂಜು ಮಗಲ್ನ.
ಹೌದಪ್ಪ.
ಮೇಡಮ್ ಅವ್ರ, ಈ ಬಾಡಿ ಐತ್ಲ, ಬಾಡಿ ಸ್ಟೀಲ್ ಬಾಡಿ ಇದು,
ಹಾ ಹಾ ಹೆಂಗ್ ಕಬ್ಬಣದಿಂದ ಮಾಡ್ಯಾರ ನನಗ?
ಸ್ಟೀಲ್ ಬಾಡಿ.
ಹೆಂಗ್?
ಮನಿ ಬಾಡಿ ಮೇಲೆ 25 ಟ್ರಕ್, 40 ಬಸ್, 65 ಲಾರಿ, 25 ಮೋಟರ್ ಸೈಕಲ್ ಹಾದೋದ್ರೆ ಈ ಬಾಡಿಗೆ ಏನಾಗಿಲ್ಲ.
ಯಾಕೆ
ಯಾಕಂದ್ರೆ ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಟ್ಟಿ ನಾ ಬ್ರಿಡ್ಜ್ ಕೆಳಗೆ ಕುಡ್ಕೋತ ಕೂತೀನಿ.
ಈ ಕುಡುಕ್ರೆ ನೀವು ಹಿಂಗ ಉಲ್ಟಾ ಪಲ್ಟಾ ಮಾತಾಡ್ತೀರಾ ಅನ್ಸುತ್ತೆ. ಈ ಕುಡುಕ್ರ ಸವಾಸ ನಂಗೆ ಬೇಡ, ನಾನು ಬರ್ತೀನಪ್ಪ. ನನ್ನ ಯೂಟ್ಯೂಬ್ ಚಾನಲ್ಗೆ ಅಲ್ಲಿ ಒಬ್ಬ ಸಿಕ್ಕಿದ್ದಾನೆ ರಾಜು, ಬಾರೋ ನೀನೇ ಮ್ಯಾನೇಜರ್ ಆಗ್ಬಿಟ್ಟು.
ಹಲೋ, ಕರೆಯವು ಬಾಯ್ಲಿ.
ಆ ಕರಿಯವ ಏನಂದೆ?
ನಮ್ಮ ತೆಲುಗು ಹುಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಯಾವ ಆಂಗಲ್ ಇಂದ ಕರ್ರ ಕಾಣಿಸ್ತಾ ಇದ್ದೀನಿ ನಾನು ನಿಂಗೆ?
ಅಯ್ಯಯ್ಯೋ, ಹಣ ಕರ್ ಕಾಣಿಸಿಲ್ಲ ಅಣ್ಣ.
ಬೆಳ್ಳಗಿಲ್ವಾ?
ವಾಣಿ ಆಂಟಿ.
ಏ.
ನಾನು ಅಂದಿಲ್ಲಪ್ಪ, ಅವರೇ ಅಂದ್ರು. ಅವ್ರನ್ನ ಕೇಳು. ವಾಣಿ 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 ತಾಯನ ನಾನು ಅಂದಿಲ್ಲ.
ಪ್ರವೀಣ್ ಅಂಕಲ್ ಅನ್ರು. ಪ್ರವೀಣ್ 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 ಅಂಕಲು.
ಅಣ್ಣ, ಏ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ.
ನಿಮಗೆ
ಇರ್ಲಿ ಬಾ ವಾಣಿ, ತಲೆ ಕೆಡಿಸ್ಕೋಬೇಡ.
ಏನು?
ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ.
You are asking me question.
ನಾ ಗೆದ್ರೆ ನಂಗೆ 200 ರೂಪಾಯಿ, ನೀ ಗೆದ್ರೆ ನಿಂಗೆ 100 ರೂಪಾಯಿ.
ಏನ?
ನಾ ಗೆದ್ರೆ 200 ರೂಪಾಯಿ, ನೀ ಗೆದ್ರೆ ನಿಂಗೆ 100 ರೂಪಾಯಿ.
ಅವ್ನು ಗೆದ್ರೆ 200 ರೂಪಾಯಿ, ನಾ ಗೆದ್ರೆ 100 ರೂಪಾಯಿ ಅಂತ. ಆಯ್ತಪ್ಪ, ಆಯ್ತು, ಇರ್ಲಿ, ಪರವಾಗಿಲ್ಲ, ನಾನೇ ಗೆಲ್ಲೋದು. It's okay, ಹೇಳು.
ಅಣ್ಣ, ನಾ ಗೆದ್ರೆ ಎಟ್ ಕೊಡ್ಬೇಕು ಈಕಿ? ಈಕಿ ಗೆದ್ರೆ ಎಟ್ ಕೊಡ್ಬೇಕಣ್ಣ ನಾನು? ಫಿಕ್ಸ್ ಅಣ್ಣ?
ಹಾ.
ಮೇಡಮ್, ಪ್ರಶ್ನೆ.
ಆಸ್ಕ್.
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು. ಯಾವ ಕೇಳ ಯವ್ವ.
ಏನ?
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು. ಯಾವ ಹಕ್ಕಿ ಬೋಲ್ಬೆ?
ಯವ್ವ, ಈ ಥರದೊಂದು ಅಕ್ಕಿ ಐತೆ ಅಂತಾನೆ ನಮಗ್ ಗೊತ್ತಿಲ್ಲ. ಯಾವ್ದಿದು ಅಕ್ಕಿ ಗೊತ್ತಿಲ್ಲ. ಅಲ್ಲ, ಕೊಡ್ತೀನಿ ಹೇಳು, ಫೋನ್ ಪೇ ಮಾಡ್ತೀನಿ.
ಹ್ಞೂ, no digital India, only hand cash India.
Cash ತಂದಿಲ್ಲ ಕಣೋ.
ಹೋಗಿ ಇಸ್ಕೊಂಬ.
100 ರೂಪಾಯಿ 200 ರೂಪಾಯಿ ಇದ್ರೆ ಕೊಡಿ ಯಾರಾದ್ರೂ.
ವಾಣಿ.
200 ರೂಪಾಯಿ ಇದ್ರೆ ಕೊಡೋ.
ವಾಣಿ, ನಿಜವಾಗ್ಲೂ ಕೇಳಕತ್ತಿ?
ಹಾ. ಹಾ.
ಕರೆಗೂ ಕೇಳಕತ್ತಿ?
ಹೌದು.
ಹೋಗಿ ಇಸ್ಕೊಂಬ.
200 ರೂಪಾಯಿ ಇದ್ರೆ ಕೊಡಿ ಯಾರಾದ್ರೂ.
ಸೀರಿಯಸ್ಲಿ ಕೇಳಕತ್ತಿ?
ಹ್ಞೂ ಕಣೋ.
ದಯವಿಟ್ಟು ಹೋಗು.
ಅಣ್ಣ, 200 ರೂಪಾಯಿ ಇದ್ರೆ ಕೊಡ್ರಿ ಅಣ್ಣ.
ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಾಕ ಬಂದಿ ಏನ ಏ ವಾಣಿ?
ಏಯ್!
ಇವತ್ ನಿನ್ನ ಮಗಕ್ಕೆ ಯಾವ ರೊಕ್ಕ ಕೊಡ್ತಾ ನಾನು ನೋಡ್ತೇನ ಏ ವಾಣಿ.
ಹಲೋ ಸುನೋ ಬೇಟಾ, ಅದು ನನ್ನ ಹತ್ರ ಫೋನ್ ಪೇ ಒಳಗ್ ದುಡ್ಡಿದೆ, ಕ್ಯಾಶ್ ತಂದಿಲ್ಲ ಕಣೋ.
ಇವತ್ ನಿನ್ನ ಮಗಕ್ಕೆ 1 ರೂಪಾಯಿ ಹುಟ್ಟುವುದಿಲ್ಲ ಏ ವಾಣಿ. ಅಜ್ಜ ಲುಂಗಿ ಮ್ಯಾಲೆ ವಿಷಯ ಕೊಡಾಕತ್ತಾನ.
ಆ 100 ರೂಪಾಯಿ ಕೊಟ್ಟಾರ, ಇನ್ನೂ 100 ರೂಪಾಯಿ ಬೇಕು.
ತಲಿ ಟೊಪ್ಪಿಗಿನ ಹಾಕ್ಯಾನ.
ನಮಗ 100 ರೂಪಾಯಿ ಕೊಟ್ಟಾರ, 100 ರೂಪಾಯಿಗೆ ಒಂದು ಶಂಭೋ ಅಣ್ಣ.
ಏನ ಈರಣ್ಣ ಮಲ್ಲಪ್ಪ ಬಾರ್ಶಾನ ಬಾರ್ ಈರಣ್ಣ ರೊಕ್ಕ ಕೊಟ್ಟಾನ ಏ ವಾಣಿ.
ಏಯ್, ಇನ್ನು
ಅವು ನಕ್ಕೋತ ನಕ್ಕೋತ ರೊಕ್ಕ ಕೊಟ್ಟಾನ ಏ ವಾಣಿ.
ವಾಣಿ.
ಇನ್ನೂ 100 ರೂಪಾಯಿ ಇದ್ರೆ ಬೇಕು, ಯಾರಾದ್ರೂ ಕೊಡಿ.
ಅಯ್ಯೋ, ಬೆಂಗಳೂರಿಂದ ಇಲ್ಲಿ ಕರೆನ ಭಿಕ್ಷೆ ಬೇಡಾಕ ಬಂದಿ ಏನ?
ಏ ವಾಣಿ.
ಏಯ್,
ಇವತ್ತು ಬರೇ ನಿನ್ನ ಮಕ್ಕಕ್ಕೆ 100 ರೂಪಾಯಿ ಹುಟ್ಟೈತೆ.
ತೇನ ಏ ವಾಣಿ.
ಅಣ್ಣ, ಒಂದ್ 100 ರೂಪಾಯಿ ಇದ್ರೆ ಕೊಡು, ವಾಪಸ್ ಕೊಡ್ತೀನಿ.
ಅಲ್ಲಿಂದ ಹಸಿರು ಕಲರ್ ಸೀರೆ ಉಟ್ಕೊಂಡು ಭಿಕ್ಷೆ ಬೇಡಾತಿಯೇನ?
ಏ ವಾಣಿ.
ಇವತ್ತು ತೆಲಗಿ ಊರು ಬಿಟ್ಟು ನಿನ್ನ ಕಳ್ಸುವುದ ಇಲ್ಲ.
ಹಲೋ ಹಲೋ ಹಲೋ, ಸಿಕ್ಕಿದೆ ಸಿಕ್ಕಿದೆ.
ಏ ವಾಣಿ.
ಅಣ್ಣ, ನಿಮ್ಮ ಹೆಸರೇನ್ರಣ್ಣ? ಮರ್ತ್ಬಿಟ್ಟೆ.
ಕೊಟ್ಟಾವ ಸ್ವಾದ್ರ ಇರ್ಬೇಕೇನ?
ಅವು ಕುರ್ಚಿ ಮೇಲಿಂದ ಎದ್ದ ಕೊಟ್ಟಾನ.
ಏ ಸಾಕು, ಏ ಮತ್ ಮತ್ ಕೊಡ್ತಾವ್ರೆ, ಸಾಕು.
ನಿನ್ ಓ
100 ರೂಪಾಯಿ ಸಿಗತೈತೆ ಅಂದ್ರೆ ಯಾರು ಬಿಡ್ತಾರ?
ಏನ್ ನಿನ್ನ ಹೆಸರು? ನನಗ್ ಕೊಟ್ಟಿ. ಇಲ್ಲೇ ಮಾತ್ ಚೇಂಜ್ ಮಾಡಿದ್ನು. ಅಲ್ಲಿಂದ ಮುದುಕ್ರಿ ಅದು ಬಂದ್ ಕೊಟ್ರು, ನಾನ್ಯಾಕೆ ಕಮ್ಮಿ ಅಂತೇಳಿ ಅವ.
ಅವನು 100 ರೂಪಾಯ್ದ ಪಾಳೆ ಅದನ್ನ.
ಏಯ್
ಎಲ್ಲರೂ ಕೊಡಾಕ ಪಾಳೆ ಹಚ್ಚಾರ.
ಏ ವಾಣಿ.
ತಗೋ, ಬಾಯಿ ಮುಚ್ಕೊಂಡು ಹೋಗ್ಬಿಡು. ನೀನ್ 200 ರೂಪಾಯಿ ಕೊಟ್ಟಿದ್ದೀನಿ, ನಾನು ಸೋತೆ.
Thank you so much, love you, bye.
hello Hello hello, ಏನ್ ಹೋಗ್ತಾ ಇದೆಯಾ ಬಾಯ್ಲಿ?
ಏನು
ಅದು ಉತ್ತರ ಹೇಳ್ಬಿಟ್ಟು ಹೋಗು.
ಉತ್ತರ ತಗೋ 100 ರೂಪಾಯಿ.
ಹಾ, ಇದ್ಯಾಕೆ?
ನಂಗೂ ಗೊತ್ತಿಲ್ಲ.
ಆ?
ನಮ್ಮ ತೆಲಿಗೆ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಏಯ್, ಉತ್ತರ ಕೊಡು ಅಂದ್ರೆ 100 ರೂಪಾಯಿ ಕೊಟ್ಟಲ್ಲೋ.
ಹ್ಞೂ, ನಾನೇನು ಹೇಳಿದೆ?
ಏನ್ ಹೇಳಿದ್ದೆ?
ನಾನ್ ಗೆದ್ರೆ ನಂಗೆ 200 ರೂಪಾಯಿ, ನಿನ್ಗೆ ಗೆದ್ರೆ ನಿಂಗೆ 100 ರೂಪಾಯಿ.
ಇನ್ ತೆಲುಗಿಯಲ್ಲಿ ಮಾತ್ರ ಇಂಥ ಹುಡುಗರು ಸಿಗ್ತಾರ.
ಏನ್ ಮಕ ಮಕ ನೋಡಾತಿ?
ಏನಿಲ್ಲ.
ಅಯ್ಯೋ
ಏನೋ
ವಾಣಿ
ಬರ್ಲ ಇಲ್ಲಿ ಸ್ಟೇಜ್ ಮೇಲೆ ಬರ್ಲ ಯಾವಾಗ?
ವಾಣಿ
ನಿನಗೆ ತಾಕತ್ತಿದ್ರೆ ಸ್ಟೇಜ್ ಮೇಲೆ ಬಂದು ಹೇಳು.
ಏ ಆಯ್ ಕಾಕ, ಯಾಡ್ರಾಗ
ಬಾರ
ಬ್ಯಾಡ ಬ್ಯಾಡ,
ಒಂದ್ ಆಗಬೇಕ ಬಾಣಿ ಇಲ್ಲಿ.
ಏ ತಡಿಯಣ್ಣ,
ಕಾಕ, ಈ ಸ್ಟೇಜ್ ಮೇಲೆ ಬಂದು ಆಂಟಿ ಅನ್ನು.
ಮೈಲಾರಣ್ಣ, ಅವ್ರಿಗೆ ತಾಕತ್ತಿದ್ರೆ ಮ್ಯಾಗ ಬರೋದು ಅಂತ ಹೇಳ್ರಿ. ಒಂದ್ ವೇಳೆ ನಿಮಗ್ ತಾಕತ್ತಿದ್ರೆ ನಡಬರ್ಕೋರಿ ನೋಡೋಣ. ಯವ್ವ ಹೊರಗ ಬರಂಗಿರಿ ಕಾಡಿ.
ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಪಗಾರ್ ಬ್ಯಾರೆ, ಪಗಾರ್ ಬ್ಯಾರೆ.
ಏನ್ ಕಾಕ ಹೇಳಿ, ನಿನ್ ಹೆಸರೇನ?
ಏನ ಬಿಟ್ರು ಅಂಟಿ.
ಆ?
ಏನ?
ವಾಣಿ ಅಂಟಿ.
ಏಯ್ ಬಾಯಿಲಿ ಕಾಕ, ನಿನ್ ಮೇಲೆ ಬಾ, ನಿನ್ ಸಾವು ಹೊಡಿತೀನಿ ಇವತ್ತು.
ಅಯ್ಯಯ್ಯೋ, ಇನ್ನೊಂದ್ಸಲ ಕೇಳಕ್ ಒಂದ್ ಸ್ವಲ್ಪ ಖುಷಿ ಆಗತೈತಿ. ಏನ
ಏನದು ವಾಣಿ ಅಂಟಿ?
ಏನೇನ?
ವಾಣಿ ಅಂಟಿ.
ಓಕೆ,
ಓಕೆ, ಇದಾಗಿತ್ತು ನಿಮ್ಮನ್ನ ನಗ್ಸೋ ಅಂತ ಒಂದ್ ಸಣ್ಣ ಪ್ರಯತ್ನ. ಇಷ್ಟ ಆಗಿದ್ರೆ ಬರ್ಲಿ ಜೋರಾದ ಚಪ್ಪಾಳೆ.
Wow, super. ಅದ್ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ವಾಣಿಗೌಡ ಹಾಗೆ ನಮ್ಮ ಪ್ರವೀಣ್ ಕುಮಾರ್ ಗಸ್ತಿ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಬನ್ನಿ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸೋಣ. ಇದು ತೆಲುಗಿಸ್ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಸಂಗೀತ ಕುಸೈ ಎನ್ನುವಂತ ನಿಟ್ಟಿನೊಳಗೆ ಮುಂದಿನ ಗೀತೆ ನಮ್ಮ ಸರೀಪ ಖ್ಯಾತಿಯ ಪುಟಾಣಿ ದಿಯಾ ಹೆಗಡೆ ಅವರ ಧ್ವನಿಯಲ್ಲಿ ಕಮಿಟಿಯ ಒಂದು ಅಪೇಕ್ಷೆ ಮೇರೆಗೆ ಕಾಣದಂತೆ ಮಾಯವಾದನು ಅನ್ನುವಂತಹ ಗೀತೆ ಕೇಳಿ ಆನಂದಿಸಿ.
ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ
ಮಣ್ಣು ಕೊಡಾಕ ಕುಂತಿರಪ್ಪ ನೀವು. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ನಿಮ್ಮಂತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದ್ಭುತವಾದಂತಹ ಪ್ರತಿಭೆ ನಮ್ಮ ಜೀ ಕನ್ನಡ ವಾಹಿನಿಯ ತಾವೆಲ್ಲರೂ ನೋಡಿದ್ರಿ, ಹಾಲಲ್ಲಿ ಹೇಲಾಕಿ ವಾಣಿ ಅವರು.
ಮಾತಾಡ್ಲಣ್ಣ?
ಹಾ, ಮಾತಾಡ ಮಾತಾಡ, ದಯವಿಟ್ಟು ಮಾತಾಡ.
ಅವ್ರಂಗ ಮಾತಾಡ್ಬೇಡ್ರಿ. ಆಮೇಲೆ ಯಾರ್ಯಾರ ಬರ್ತೀರೋ.
ನಮಸ್ತೆ ತೆಲಗಿ, ಎಲ್ರು ಹೇಗಿದ್ದೀರಾ? ಚಲೋ ಅದಿರಿ? ಠೀಕ್ ಅದಿರಿ? ಭೇಷ್ ಅದಿರಿ? ಘಾವ್ ಅದಿರಿ? ರೊಟ್ಟಿ ತಿಂದಿರಿ? ನೀವ ಬಿಡ್ರಿಪ್ಪ, ಮಸ್ತ್ ರೊಟ್ಟಿ ತಿಂದು ಫುಲ್ ಗಟ್ಟಿ ಅದಿರಿ. ನಾವೇ ಫುಲ್ ಟಸ್ ಪುಸ್ ಆಗ್ಬಿಟ್ಟಿದೀವಿ, ಹೌದಲ್ವಾ? ಏನೋ ಹೇಳ್ತಾ ಇದ್ದೀರಾ?
ಆಗಲಾಗ ಹಾಡು ಹಾಡಿದ ಕಣ್ಣಪ್ಪಿ ನಮ್ಮ ಅಜ್ಜಪ್ಪ ಇದಾಗ್ಯಾನಲ್ಲಿ. ಲವ್ ಆತು
ಲಪ್ಪಡಾತು
ಲವ್ ಆತು ಮಣ್ಣಿ ಇಕ್ಕಿದ.
ಅಜ್ಜ ಆಗಿಲ್ಲ ನಂದು, ನನ್ನ ಮದ್ವೆ ಇನ್ನೂ ಆಗಿಲ್ಲ.
ಯಾಕೆ ನೀನಾಗವದೇನ? ಓ ಇಲ್ಲ ಇಲ್ರಿ.
ಮತ್ತೆ ಜಾತ್ರೆ ಜೋರಾಗಿ ನಡ್ದೈತ್ರಿ? ಜಾತ್ರೆ ಊಟ ಜೋರ ಐತ್ರಿ? ಮತ್ತೆ ಸೌಂಡ್ ಹೆಂಗಿರ್ಬೇಕು ನಮ್ಮ ಮಂದಿದು? ಜಾತ್ರೆ ಊಟ ತಿಂದು ಫುಲ್ ಜೋರ್ ಇರ್ಬೇಕು. ಎಲ್ಲಿ ತೆಲಗಿ ಅವ್ರು ಒಂದ್ಸರಿ ಜೋರಾಗಿ ಸೌಂಡ್ ಇಷ್ಟೇನಾ ಅಣ್ಣ? ಮಂಜಣ್ಣ, ಈ ಸೌಂಡ್ ಏನ ನೀನು ಹೇಳಿದ್ದು? ನಮ್ಮ ಊರಿಗೆ ಬರ್ರಿ ಹೆಂಗೈತ್ ಸೌಂಡು ಅಂತ ಅನ್ಬಿಟ್ಟು. ಇನ್ನೂ ಜೋರಾಗಿ ಸೌಂಡ್ ಬರ್ಬೇಕಪ್ಪ.
ಅಪ್ಪಿ. ಇಲ್ಲ, ಆಗ್ಲೇ ಕೇಳಿದ್ರಲ್ಲ, ಹುಡುಗಿರ ಹಂಗ ಕೇಳಿದ್ರೆ ಸೌಂಡ್ ಬರಲ್ಲ, ಹುಡುಗರು ಹೇಳಿದ್ರೆ ಸೌಂಡ್ ಬರಲ್ಲ. ಅಣ್ಣ
ಅಕ್ಕ
ಅಕ್ಕ ಅಂದ ತಕ್ಷಣ
ಅಲ್ಲೋ ನಮ್ಮ ಅಕ್ಕಗಳು ಇವತ್ತು ಸೈಲೆಂಟ್ ಆಗಿ ಕೂತಿದ್ದಾರೆ ಅಂತ ಅಂದ್ರೆ ಜಸ್ಟ್ because ನೀವೆಲ್ಲ ಇವತ್ತು ಒಂದಿನ ಮೆರಿತೀರ, ಮೆರ್ರಿ ನನ್ ಮಕ್ಳ ಅಂತ ಹೇಳ್ಬಿಟ್ಟು.
ಏ ಅಭಿ,
ಅಬ್ಬೆ
ಹುಲಿ ಯಾವತ್ತಿದ್ದು ಹುಲಿಗಳನ.
ಅರೇ ಬೇ,
ಒಂದ್ ದಿನ ಮೆರ್ಯಾಕ್ ಬಂದಿಲ್ಲ, ಇರುವಷ್ಟು ದಿನಾನು ಮೆರೆದ ಹೋಗ್ತೀವಿ.
ಅಬೇ ಬೇ ಸುನೋ ಬೇಟಾ, ಹುಲಿ ಮೇಲ್ ಕುಂತಿರೋದು ಹೆಣ್ಣೆ ಚಾಮುಂಡೇಶ್ವರಿ ತಾನೆ.
ಬೋಲ್ಬೇ.
ಸೊ ನಾವ್ ಮೆರಿಯಕ್ ಬಿಟ್ಟಿರೋದಕ್ಕೆ ಮೆರಿತಾ ಇದೀರಾ, ಇಲ್ಲ ಅಂದ್ರೆ ಹುಲ್ ತಿನ್ಕೊಂಡು ಹೋಗ್ಬೇಕು ನೀವು.
ಅದನ್ನ ಮದುವೆ ಆಗಿದ್ದು ಒಬ್ಬ ಗಂಡೆ.
ಬೇಡ, ನಾನು ಸ್ಕಿಟ್ ಮಾಡ್ತೀನಿ.
ಈಗ ತಮಗೋಸ್ಕರ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿ, ದಯವಿಟ್ಟು ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲಾ ಕಲಾವಿದರನ್ನ ಪ್ರೋತ್ಸಾಹಿಸಿ. ಅದ್ಭುತವಾದಂತಹ ಜಾನಪದ ಕಲಾವಿದರು ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು ಜೀ ಕನ್ನಡ ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಅವರು ಕೂಡ ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.
ಈಗ ಒಂದ್ ಸ್ಕಿಟ್ ಶುರು ಮಾಡೋಣ. ಎಲ್ರು ನಗಕ್ ರೆಡಿನಾ? ಹಾಯ್ ಕಣ್ರು, ನೀವೆಲ್ರು ನಗಕ್ ರೆಡಿನಾ? ಇಷ್ಟು ಸಪ್ಪೆ ಆಗಿ ಹೇಳಿದ್ರಿ ಹೆಂಗವ ನಾನು ನಗ್ಸೋದು ನಾವು? ಅಣ್ಣಾರ ನಗಕ್ ರೆಡಿನೇನ್ರಿ? ನಮ್ಮ ಅಣ್ಣವ್ರಂಗಿರ್ಬೇಕು ಜೋಶು. ಎಲ್ಲಿಯ ನಗಕ್ ರೆಡಿನ್ರಿ? ಆಯ್ತು, ಶುರು ಮಾಡೋಣ. Ready, music.